ಅತ್ತನ ಪೆರ್ನುನ ಪಾತ್ರಗಳು ಇನಿತ ಭೃಗುನ ಪಾತ್ರಗಳು ಬತ್ತಿನ ರಾಜೇಶ್ ಶೆಟ್ಟಿ ಮಾಳ ಮಲ್ಲ ಕಲಾವಿದೆ. ವಿಷ್ಣುನ ಪಾತ್ರ ಬೊಕ್ಕಲಾತು ತೂಕ ನನಲಾತು ತೂಕ ಪಟ್ಟಂಚಿನ ಭಾವನೆ ಪುಟ್ಟನ ಅಭಿನಯ ಮಂತ್ರಂಚಿನ ಕಲಾವಿದೆ ರಾಜೇಶ್ ಶೆಟ್ಟಿ ಮಾಳ.
ಮತ್ತೆ ದೇವಿಗೆ ಹೆಚ್ಚಿಗೆ
ನಾರದ ಮಹರ್ಷಿಗಳ ಮನಸ್ಸಿನ ಮುಡಿದ ಒಂಜಿ ಜಿಜ್ಞಾಸೆ. ಯಜ್ಞ ಪುರುಷೇ ತ್ರಿವೇಣಿ ಸಂಗಮಡು ಸಪ್ತ ಋಷಿಗಳಾಯನಂತರ ಎಂದಲು ಯಾಗ ದಿಪ್ಪನಂತರ ಪೊರ್ತುಡು ನನ್ನ ದಾದ ಪೂರ್ಣಾಹುತಿ ಆಂಡ ಯಜ್ಞ ಗೋಪನ್ಪಿನ ಚಿತ್ರ ಪೊರ್ತುಡು ನಾರದ ಮಹರ್ಷಿಲು ಬತ್ತೇರು. ಆರ ಪಣ್ಯ ಪಾತೆರ ಯಜ್ಞ ಪುರುಷ ಏರು ಬಂದು ಕೇನ್ನಗ ಅಲ್ಪ ಮಾತೆರ್ನ ಚರ್ಚೆಲ ಆಂಡ್ ಒರಿ ಪಂಪೆ ದೇವೇಂದ್ರ ಪಂದು ಋಷಿ ಮುರುಕುಲಡು ವರಿಯನ ಪುದರ್ ವರಿ ಪನೊಂದುಂಬಿ ಮೂರು ಮೂರ್ತಿ ನಡು ಬ್ರಹ್ಮನ ಪುದರ್ ವರಿ ಪಂಡೆಂದಾಂಡ ಈಶ್ವರನ ಹರಿನ ಪುದರ್ ಒರಿಯರಿ ಪನೊಂದುಲ್ಲೆ. ಸರಿಯಾಯಿನ ಚಿತ್ರ ತೀರ್ಮಾನ ಅಲ್ಪತಿ ಕುಜಿ ಚರ್ಚೆ ತುಂಬುಪೋಣಂದಾಂಡ ಉತ್ತರ ದಿಕ್ಕರ ಸಾಧ್ಯ ಉಂಡ ವಾದಡು ದಾಲಾ ಫಲ ಇಚ್ಚಿ ಬಂದು ನಾರದ ಮಹರ್ಷಿಲು ಒಂಜಿ ಓರ ನೋಟ ಎನ್ನಂಚಿತು ಏರು ಅದಗ ತೆರೆಯುಂಡೆ ಉನೇನೆ ನಾಡು ಪತ್ತರ ಈಯೇ ಸಮರ್ಥೆ ಬಂದು ಆ ಓರ ಕಂಡುಡೆ ಎಂದು ನಾರದ ಮಹರ್ಷಿಲು ಪಂಡೇರು ಬಂದು ನನ ಓಲ ಉಂತದ ನಾದ ಮಲ್ಪಿನಿ ಇಂಚ ಸಂಕಲ್ಪ ಮಲ್ತದೆ ಪಿದಾಡಿ ಎತ್ತುದೆ ಮೂಜಿ ಲೋಕ ತಿರುಗಾಟ ಮಲ್ಪೋಡು ಮೂರು ಮೂರ್ತಿಗಳು ಏನಾಯ್ತು ಯಜ್ಞ ಪುರುಷ ಪಲ್ಪಿನ ತೆರಿಯನು ಮಲ್ಪಿನ ಆಸೆ ಒಂದು ಪಿದಾಡಿದೆ ಸುರುಕಾದ ಹೋಗುನು ಒಡೆಗೆ ಅಂದು ಪ್ರಾರಂಭ ಏಪದ ಸೃಷ್ಟಿ ಇರ್ತು ಸತ್ಯಲೋಕವಾಸಿ ಆಯಿನ ಚಿತ್ರ ಆ ಬ್ರಹ್ಮಣೆ ಇಪ್ಪೇ ಬಂತಿನ ಒಂಜಿ ಸಂಶಯ ನದಿ ಒಂದು ತಡಮಲ್ಪರ ಇಜ್ಜಿ ಆಯ್ನಾತು ಬೇಗ ಸತ್ಯಲೋಕಕ್ಕೆ ಹೋಗಬೇಕು.
ತೆರೆಯದಿತ್ತುಂಡಲ ಸತ್ಯಲೋಕವಾಸಿ అయినತ್ರ ಬ್ರಹ್ಮ ತೆರೆಯಂದೆ ಪಾಯನ ಭೃಗುಮುನಿ ಸತ್ಯಲೋಕನು ಸೇರ್ನಗ ಉಡೆದ್ದಿ ಶಾರದೆ ಆತನ ಒಟ್ಟಿಗೆ ಸೇರಂದು ಅಬ್ಬಾ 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 ಮಗಲ ನೆಟ್ಟಿಗೆ ಮನ ಸರಸ ಸಲ್ಲ ಮದುವೆ ಅತ್ತೆ ಆಂಡ ಬತ್ತನಂತನ ಒಂಜಿ ಅತಿಥಿನ ಸರ್ಕಾರ ಮಲ್ಪೋಡು ಪನ್ಪಿನ ಒಂಜಿ ಪ್ರಜ್ಞೆಲಾಯಿ ಪಂದೆ ಪೋಂಡತ್ತ ಕೋಪ ಮತ್ತುಂಡು ಅವಮಾನ ಮಲ್ತಿನಂತರ ಬ್ರಹ್ಮಗ ಸರಿಯಾದ ಶಾಸ್ತಿ ಆವಡು ಪನ್ಪಿನ ಉದ್ದೇಶ ಹತ್ರ ಶಾಪವಾಕ್ಯನೇ ಪಂಡೆ ನನ್ನ ದುಂಬಗು ಬ್ರಹ್ಮಗ ಪೂಜನೆ ಇಪ್ಪಂದೆ ಪೋವಡು ಬ್ರಹ್ಮಗ ಪೂಜನೆ ಇಜ್ಜಿ ಅಂಡ ಆಯಗ್ಲ ಒಂಜಾತ ಭಕ್ತಿಯರ್ ನಗಲು ಅಗಲ ಮನಸ್ಸಿಗೆ ಬೇನೆ ಅವರ ಬಲ್ಲಿ ಬ್ರಹ್ಮೆ ದಾನ ಇಜ್ಜಿಂದ ಅವರ ಬಲ್ಲಿ ಪನ್ಪಿನ ಕಾರಣಕ್ಕೋಸ್ಕರ ನನ್ನ ಬ್ರಹ್ಮಗ ಪೂಜೆ ಇಜ್ಜಿ ಅರ್ಪಣ ತರ್ಪಣ ಮಾತ್ರ ಇಂಚ ಶಾಪ ಕೊರತು ಬತ್ತೆ ಅಂದು ಬ್ರಹ್ಮಾರ್ಪಣ ಶಾಪ ಕೊರತು ಬೈದೆ ಬ್ರಹ್ಮೆ ಯಜ್ಞ ಪುರುಷ ಅಂತಂದು ಗೊತ್ತಾಡು ಸುರುದು ಆಯ್ಜು ಕಡೇರ್ದು ಸುರು ಮಾಡ್ತದೆ ಇಂಚ ಪರಮೇಶ್ವರಿ ಲಯದ ಕಾರ್ಯನು ಮಲ್ಪುನಾಯಿ ಅಂಚ ದಂಡ ತಡ ಮಲ್ಪರೆಜ್ಜಿ ಬೆಳ್ಳಿ ಬೆಟ್ಟನು ಯಾರು. ಪರಮೇಶ್ವರಗ ಶಾಪ ಪರಿಯೆ ನನ್ನ ದುಂಬುಗು ಪರಮೇಶ್ವರಗ ಆ ಈಶ್ವರಗ ಅಂಗ ಪೂಜೆ ಇಜ್ಜಿ ಅಂಗ ಪೂಜೆ ಇಜ್ಜಿ ಇಂಚ ಶಾಪನ ಕೊರ್ದು ಬತ್ತೆ ಆಂಡ ವರ ಎನ್ನುಡು ಆಗ್ಲ ಕೋಟಿ ಕೋಟಿ ಭಕ್ತರ ನಗಲು ಉಲ್ಲೇರು ರಕ್ಕಸೇರ್ ನಗಲು ಉಲ್ಲೇರಂತ ಐನು ಬಿಲ್ವ ಪತ್ರೆ ಇದು ಓಂ ನಮ ಶಿವಾಯ ಓಂ ನಮ ಶಿವಾಯ ಐನು ಸರಿ ಬಂಡಯ ಅಕ್ಕದ ದೇವರು ಬಂಪಿನ ಪುದರ್ನ ಉಂಡೆ ಅಂಚೈ ಪುನಗ ದಾದರಾವಡು ಭಕ್ತರ ನಗಲ ಮನಸ್ಸಿಗೆ ಬೇರೆ ಅವರ ಬಲ್ಲಿ ನನ್ನ ದುಂಬುಗು ಪರಮೇಶ್ವರಗ ಅಂಗ ಪೂಜೆ ಇಜ್ಜಿ ಲಿಂಗ ಪೂಜೆ ಮಾತ್ರ ಲಿಂಗ ಪೂಜೆ ಮಾತ್ರ ಇಂಚ ಶಾಪ ಬರ್ತು ಬೈದೆ ನನ್ನ ಒರಿದೆತ್ತವರಿ ವೈಕುಂಠವಾಸಿ ಯಜ್ಞ ಪುರುಷ ಏರು ಪಂಪಿನ ಸಂಶಯಕ್ಕೆ ಉತ್ತರ ತಿಕ್ಕುಣು ದಂಡ ವೈಕುಂಠಡು ತಡಮಲ್ಪುಜಿ ಆಯ್ನಾತು ಬೇಗ ವೈಕುಂಠ.
ಜಯ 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 ಜಯ. ಜಗತ್ತಿನ ಪೂಜೆ ಮಲ್ಪುನ ವ್ಯಕ್ತಿ ಬರ್ಪಿನ ಕಾರಣಕ್ಕೋಸ್ಕರ ಯಜ್ಞ ಪುರುಷ ಶ್ರೀಹರಿಯ ಮಂಪಿನ ನಂಬಿಕೆಯನ್ನು ವೈಕುಂಠದ ಏರಿಯ ಕೈ ಮುಖ್ಯ ಪ್ರಾರ್ಥನೆ ಮತ್ತೆ ಆಂಡ ಭೃಗುಮಲ್ಪುನಿ ಮಂತ್ರಚಿತ್ರ ಪ್ರಾರ್ಥನೆಗೆ ತಿರಸ್ಕಾರ ಪತ್ತಿನಚಿತ್ರ ಭೃಗುಮುನಿನು ಸತ್ಕಾರ ಮಲ್ಪುನ ಗುರಿಯರ್ಲ ಇಜ್ಜಿ ಒಂಜಿ ಮೋನೆಡಲ ತೂತಲೆತ್ತ ಅವು ಓಲ ಇಪ್ಪದೆ ಮನೇ ಪದ ಜತ್ತದೆ ಬುಡ್ಪೆ. ಸರಿ ಸರಿ, ಇದಕ್ಕೆ ಕಾರಣವಾಯಿನಿ ಸಾಮಾನ್ಯವರಿ ಗಟ್ಟುವ ಗಡ್ಡ ಮುನಿಯ ಗೊಟ್ಟು ಸನ್ಯಾಸಿಂದ ಎಂಬುದು ಪೋಯರದಾನೆ. ಭೃಗುಮುನಿನ ಯೋಗ್ಯತೆ ದಾದ ಮೂಜಿ ಲೋಕಡು ಹಾಗಿಪ್ಪದ ಶ್ರೇಷ್ಠತೆ ಎಂಚಿನ ತೆರೆಯಂತೆ ತಿರಸ್ಕಾರದ ಬಾವಡುತ್ತುಯೇ ನಿದ್ರೆ ಮಲ್ದೆ ಲೋಕನು ಕಾಪುನ ಚಿತ್ತನ ನಾಯಕನ ಸ್ಥಾನ ಇಪ್ಪಡಾಗಿನ ಪಾಲನಾಕರ್ತವಾಗಿರಂತಿನ ಈ ಶ್ರೀಹರಿ ಹರಿ ಇಂಚ ನಿದ್ದೆ ಮಲ್ತೆ ನಂಡ ಲೋಕದ ಪಾಲನಾಕಾರಿ ನೇರು ಮಲ್ಪುನು. ವ್ಯವಸ್ಥೆ ಪೂರ ಇತ್ತಂದ ಮುಂಚೆನೆ ಕಾರು ತರ ನಿಜ ಜಪ್ಪರ ಹೆಚ್ಚಿನ ಹಾಸಿಗೆ ಎರಗಡಲ ತಿರ್ಕೋ ಹುಚ್ಚುವೆ ಹಾಸಿಗೆ ಬರಿಟು ಉದ್ದುದ ಗರುಡೆ ಈತ ಮಾತ ವ್ಯವಸ್ಥೆ ಇಪ್ಪುನಗ ಈತ ನಿದ್ರ ನೀರುದ ಮಿತ್ತೆ ಜರುಗುನಾಗ ಮೂರು ಜಪ್ಪರದ ಉಂಟು ಜತ್ತದೆ ಅಂಚಂದಾಂಡ ಭೃಗುಮುನಿಯೇರು ಆಯನ ಯೋಗ್ಯತೆ ತೆರಿಪವಡತ್ತ.
ಪರಿಗಿಸಲಿನ್ನು ಮೂವರ ಗುಣವೊಂದಾದುದು ದರೆಯೊಳು ಜೀವನದ ಎದೆಗಾಚನ.
ಏತು ಬೇನೆಂಡೋ ಏತು ಬೇನೆಂಡೋ ಏತು ಬೇನೆ ಒಂದುಂಡೋ ಐಕು ಬಡೋದೆ ಕುಡೋ ಸರ್ತಿ ಆ ಪಾಪకు ಪಡದೆ ಎನ್ನ ರಟ್ಟು ಕೈಟಲ ಆ ಪಾದನು ಪೂಜಿದು ಇನ್ನ ಬೇರೆನು ಗುಣಮಲ್ಪರ ಪ್ರಯತ್ನ ಮಾಡ್ತದಲ್ಲ ತಪ್ಪಾಂಡು ನನ್ನ ತುಂಬುಕು ದಾನೆಲ್ಲ ಏನು ವಿಶೇಷವಾದ ಹೂವನ್ನ ಸಾಧನೆ ಮಾಡ್ಕೊಂಡಿತ್ತು ತನಕುಲ ಬಾಯಿಡ್ದೇ ಎಂಕೊಂಜಿ ನುಡಿ ಅವಡು ಅಪ್ಪನೇ ಅವಡು.
ಸತ್ವಗುಣೋಪೇತನ ಶ್ರೀಹರಿಯೇ ಸರ್ವೋತ್ತಮ ಮಧುಸೂದನಾಯ ಸತ್ವಗುಣೋಪೇತನಾಯ ಶ್ರೀಹರಿಯೇ ಸರ್ವೋತ್ತಮ ಮಧುಸೂದನ ಸರ್ವೋತ್ತಮ ಮಧುಸೂದನಾಯ ಭಕ್ತವತ್ಸಲ ನಿನ್ನ ನೆಲೆಯನು ಭಕ್ತವತ್ಸಲ ನಿನ್ನ ನೆಲೆಯನು ಪೃಥ್ವಿ ಮೂರು ಯಾರು ಅರಿವರು ಪೃಥ್ವಿ ಮೂರರು ಯಾರರಿವರು ಸಮಸ್ತ ಲೋಕಾಧೀಶ ರಕ್ಷಿಸೋ ರಕ್ಷಿಸೋ ಸಮಸ್ತ ಲೋಕಾಧೀಶ ರಕ್ಷಿಸೆ ಮುಕ್ತ ಒರೆದ ತಾಳೈತ ಹದನವಾಯ ಸತ್ವಗುಣೋಪೇತನ ಶ್ರೀಹರಿಗೆ ಸರ್ವೋತ್ತಮ ಮಧುಸೂದನ ಆಯ
ಮಹರ್ಷಿಕುಲು ಈ ಅಡ್ಡ ಗುರ್ರೆಚ್ಚಿ ಲೋಕ ಕಾಪುನ ಜವಾಬ್ದಾರಿ ಎಂಕಿತ್ತಲ್ಲ ಯಾನ್ ಈರ್ನಂಚಿನ ಪಪ್ಪೋನೆ ಜಿಗ್ಗು
ಇಜ್ಜಿ ಸ್ವಾಮಿ.
ಅವಕಾಶ ನಾನೊಂದು ಅವಕಾಶ ಕೊಡು ಸ್ವಾಮಿ, ನಾನೊಂದು
ಈ ವರ ಲಕ್ಕದುಂತುಲೆ ವರ ಲಕ್ಕದುಂತುಲೆ ಬೊಕ್ಕ ಅಡ್ಡ ಬುರ್ಲೆ ತಪ್ಪಾಡು ಯಾರು ಮಲ್ತಿನ ಮಾತಾ ತಪ್ಪುಲ್ಲ ಮನ್ನಿಪ್ಪುಲೆ, ಮಾತಾ ತಪ್ಪುಲ್ಲ ಮನ್ನಿಪ್ಪುಲೆ. ಈರು ದಾದ ಎಂಚಿನ ಪನ್ಪಿನ ಎಂಚಿನ ಯೋಗ್ಯತೆ ತೆರಿಯಂದಿನಾಯದಲ ಭೃಗುಮುನಿ ಅತ್ತತ್ತ
ಎಂಕ್ ಕುಡೊಂದ್ಸರ್ತಿ ಅಡ್ಡ ಬುರ್ನನೇ ಸಂತೋಷ.
ಸ್ವಾಮಿ ಈರಡ್ಡ ಬರಿಯಾರು ನನ್ನ ಹಕ್ಕುನೇ ಇದ್ಯಾನ ಮೂಲೆ ದೆತ್ತೊನ್ಲೆ.
ಮಹಾ ತಪೋನಿ. ಅಪ್ಪ ಒಂದೇನೆ ಉಂತಾವನ ಏರು ಅತ್ತ.
ಅದೇ ಲೋಕನೇ ನೇಮಕೆ ಈರು, ಲೋಕ ಇಂಚನೆ ನಡಪೊಡು ಪನ್ಪಿನ ತೊಜಪಾದ ಕೊರ್ಪಿನಾರು ಈರು.
ಹಾ ಹಾ
ಒಂಜಿ ದಾದಾಂಡಲ ಒಂಜಿ ಭೂಮಿಡು ಪನ್ನೊಂದು ಅಂಡಲ ಐಕ ನೀರ್ನ ಸಂಕಲ್ಪ ಪನ್ಪಿನ ಬೋರ್ಡಿಗೆ ಸ್ವಾಮಿ.
ಹಾ ದೈವ ಸಂಕಲ್ಪ.
ಅತೆ ಮಾತೆರ್ಲ ಈರಣ್ಣ ಕಪಟ ನಾಟಕದ ಸೂತ್ರಧಾರಿ ಬಂದು ಪುಗರ್ವೇರು ತಾಯಿಗಾದ್ರು ಈ ಪ್ರಪಂಚನೇ ರಂಗಮಿಂದಿರ ಮಲ್ತದು ಅವರಿಪ್ಪುನಂಚಿನ ಪ್ರತಿ ಒಂಜಿ ವ್ಯಕ್ತಿಲೆಲ್ಲ ತನ್ನ ಪಾತ್ರಧಾರಿಯಾದ ನಿರ್ದೇಶಕರ ಸ್ಥಾನಡು ಉಂತುನಾರೆ ಈರು ಸ್ವಾಮಿ.
ಹಾ ಹಾ ತಾಯಿ. ಹಾ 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 ಓ ಹಾ
ಭೃಗುಮುನಿ ಇಡೆ ಬರ್ನಗ ಸತ್ಕಾರ ಮಲ್ತಜರ ಭೃಗುಮುನಿನ ಪನ್ಪಿನ ಒಂಜಿ ಕಾರಣಕ್ಕೋಸ್ಕರ ಈರಣ ತಿಗಲೆಗ ದೊಂಕಿನಾಯ ಯಾನು ಅಂಡ ಎನ್ನ ಕಾರಣೇ ದಕ್ಕೆರು ಎಂಕೆ ಮಂಗಳಾರತಿ ಮಲ್ತಾರೆ, ಮಂಗಳಾರತಿ ಮಲ್ತಾರೆ ಸ್ವಾಮಿ.
ಹ್ಮ್ ಹಾ
ಯಾನು ತೆರಿಯೊಂಡೆ
ಇಲ್ಲಡೆ ಬತ್ತಿನ ಬಿನ್ನೆರೆಗ್ ದೀಪ ಕೊರ್ಪುನ ಒಂಜಿ ವಿಶೇಷ ಪದ್ಧತಿ ಅತ್ತೆ.
ಅಂದು
ಲೆಕ್ಕೊಡು ಷೋಡಶೋಪಚಾರ ಅಂದು ಪೊರ್ತುಗು ಒವ್ವು ತತ್ತುಂಡ ಗೊತ್ತಾಯ್ಜಿ. ಕೆಲವು ಸರ್ತಿ ಪೊರ್ತುಗು ಸರಿಯಾದ ಒವ್ವುಲ ಆಪುಜಿ.
ಅಂದು
ಬೋಡಾಯಿನವು ತಿಕ್ಕುನಲ ಇಜ್ಜಿ. ಒವ್ವು ತಿಕ್ಕುಂಡ ಐಟೆ ಸುಧಾರಿಪುಂಡು ಬೊಕ್ಕ.
ಆಂಡು ಪೂಜೆ ಮಲ್ತಾರೆ ಸುರ ನರ ಕಗ ಗೋ ಭೋಗಿ ಗಂಧರ್ವರೆಡ್ದು ಪೂಜೆನ ಪಡೆವನ್ನ ಚಿತ್ತನ ದೇವೆರ್ನ ದೇವೆರ ಈರು ಈರನ ಯೋಗ್ಯತೆಯನ್ನು ಅರ್ಥ ಮಲ್ತೊಂದೆ ಈರನ ತಿಗಲೆಗೆ ದೊಂಕಿನ ಚಿತ್ತನ ಪೊರ್ತುಡು ಈರು ಪನ್ಯ ಚಿತ್ತನ ಪಾತೆರ ಎನ್ನ ಈ ಪೂತಲೆ ಕಂತಿನ ಕಾರಡು ಈರ್ನ ಕಲ್ಲುದಲೆ ಕಂತಿನ ಪಾಷಾಣದಲೆ ಕಂತಿನ ತಿಗಲೆಗೆ ದೊಂಕಿನಿ ಎಂದು ಪಂಡರು.
ಓ ಹಾ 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 ಓ ಹಾ ಏತು ಬೇನಾಂಡ.
ಕಾಡಿಡು ಕಲ್ಲು ಮುಳ್ಳುಡು ನಡಪುನ ಚಿತ್ತನ ಋಷಿ ಮುನಿಯಾನು ಎನ್ನ ಕಾರು ಪೂತಲೆ ಕೊಂಡತೆ.
ಹಾ ಅದು ಒಂದು ತಿಂಗಳ ಆತ ಗಟ್ಟಿ ಉಂಟು.
ಈ ಪ್ರಪಂಚನೇ ಕರುಣೆದ ಕಣ್ಣುಡು ತುಪ್ಪುನ ಚಿತ್ತನ ದೇವೇರು ಈರು.
ದಾಯ ಗೊತ್ತುಂಡ
ಈರ್ನ ಮನಸ್ಸು ಪನ್ಪಿನವು ಕಲ್ಲಿತ್ತು ಅಂಡ ಈ ಪ್ರಪಂಚದ ಕರುಣೆದ ಕಣ್ಣುಡು ತುವರ ಎಂಚ ಸ್ವಾಮಿ ಇರುವುದು ಸಾಧ್ಯ, ಎಂಚ ಸಾಧ್ಯ
ಅಣ್ಣ ಮೇಲ್ದು ಒಂದು ಗಟ್ಟಿ ಆತ.
ಇಪ್ಪಡು ಸ್ವಾಮಿ.
ಹಾ
ಇರು ಪೂರಾ ಒಂದು ಭೃಗುಮುನಿಗೆ ಒಂಜಿ ಪೆಟ್ಟು ಕೊರೊಂದುಲ್ಲ. ಭೃಗುಮುನಿ ದಾದಾ ಪನ್ಪಿನೇನು ಲೋಕಗು ತೊಜಪಾದು ಕೊರೊಂದುಲ್ಲ.
ಹಾ
ಅಹಂಕಾರಡು ಯಾನು ಪನ್ಪಿನ ಅಹಂಕಾರ ಎನಡ ಪೂರಲ ಉಂಡು ಯೋಗ್ಯತೆ ಪನ್ಪಿನ ಬಾವುಡು ಈರಡ ಬತ್ತದವೆನ್ ತೊಜಪಾರ ಪೋಯೆ.
ಹ್ಮ್ ಯೋಗ್ಯತೆ ತೋಜಿಪೊಂದು ಜವು ತನ್ನಿಂತಾನೆ ಪ್ರಕಟ ಆಪುಂಡೆ.
ದಾದನ ಒಂಜಿ ಜಿಜ್ಞಾಸೆ ಒಂದು ಇಡೆಗೆ ಬತ್ತೆ ಸ್ವಾಮಿ.
ಹಾ
ಅಂಡ ಇಡೆಗೆ ಬರ್ನಗನೇ ತೆರಿಯೊಂಡೆ ಯಜ್ಞ ಪುರುಷ ಏರು ಈ ಪ್ರಶ್ನೆ ನಾರದ ಮಹರ್ಷಿಲು ಕೆನ್ನಗ ಆ ಒಂಜಿ ಉತ್ತರಗೋಸ್ಕರ ನಾಡು ಒಂದು ಮೂಜಿ ಲೋಕಕುಲ ಬತ್ತನಾಯ ಯಾನು ಇದೇ ಬರ್ನಗ ತೆರಿಯೊಂಡೆ ಪರಬ್ರಹ್ಮ ಸ್ವರೂಪ ಈರು ಈರಡು ದತ್ತ ಒಂದೇ ಯಜ್ಞ ಪುರುಷ ಏರಾವರ ಸಾಧ್ಯ ಉಂಡು ಅತೆ ನನ್ನ ತಡಮಲ್ಪುಜಿ ಈ ವಿಚಾರಣೆಯನ್ನು ತೆರಿಪ ಒಡ್ಚ ತೆರಿಪಾವನಡೆಗೆ ತೆರಿಪಾವಡತಿ ನನ್ನ ಮೂಲು ಯಾನು ಉಂಟು ದಾದ ಮಲ್ಪರ ಉಂಡು
ಹ್ಮ್ ಹಾ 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 ಹ್ಮ್ ಹಾ ಓ ಹ್ಮ್ ಹಾ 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 ಚರ್ಚೆ ಆಯ್ನ ಅಲ್ಪ ಜಿಜ್ಞಾಸೆ ಬತ್ತಿನಕ್ಲೆಗ್ ಒಂದು ಬೇತೆ ಪೋದಿತ್ತೆಗೆ ಸುಮಾರು ಪೋದಿಪ್ಪಾರು ತಿರುಗಾಟ ಮಾಡ್ತದೆ ಇಡೆಗೆ ಬತ್ತನತ್ತ
ಅಂದ ಮಸ್ತ್ ಕಡೆಗೆ ಪೋದು ಬರ್ತೀನಿ ಇಡೆ ಅಂದು ಕಡೆಗೆ ಇಡೆಗೆ ಬರ್ತೀನಿ ಆವಡು ಅನ್ನದು ಉತ್ತರ ತಿಕ್ಕಂಡು ಸ್ವಾಮಿ ಒಂಜಿ ಆಶೀರ್ವಾದ ಮಲ್ಪುಲೆ ಯಾನು ಪಿದಾಡು.
ಋಷಿಕ್ಲೆಗ್ ಉತ್ತರ ತಿಕ್ಕಂಡತ್ತ. ಓ ಹಾ ಓ.
ವನಜನಾಭ ವನಜನಾಭ ಮುಕುಂದ ಮುರಮರ್ಥನನೇ ಮುರಮರ್ಥನನೇ ನಿನ್ನಯ ಮಹಿಮೆಗಳ ಏನೆನಲಿ, ನಿನ್ನಯ ಮಹಿಮೆಗಳ ಏನೆನಲಿ, ಕಪಟದೊಳೆನ್ನ ಲಾಂಛನವನು ನೀ ಸೆಳೆದೆ, ಕಪಟದೊಳೆಲ್ಲ ಲಾಂಛನವನು ನೀ ಸೆಳೆದೆ, ಪನಿಶಯನ ನಾನೈದಲಿನ್ನೆಂತು ನಮಿಸಿದ, ಪನಿಶಯನ ನಾನೈದಲಿನ್ನೆಂತೆನುತ ನಮಿಸಿದ ವನಜನಾಭ ಮುಕುಂದ ಮುರಮರ್ದನನೇ ನಿನ್ನಯ ಮಹಿಮೆಗಳ ಏನೆನಲಿ.
ಯಾನು ಪನ್ಪಿನ ಭಾವ ಎರಡ ಇಪ್ಪುಜ ಆಯರ್ದು ಮಾತ್ರ ಲೋಕಗುದಾಲ ಕೊರ್ರ ಸಾಧ್ಯ. ಯಾನು ಎನರ್ದೇ ಪನ್ಪಿನ ಅಹಂಕಾರ ಎರಡ ಇಪ್ಪುಡ ಆಯ್ದು ಆಯ್ದು ಲೋಕಗುದಾಲ ಅರ್ಪಣೆ ಅವರ ಇಚ್ಚಿ ಸ್ವಾಮಿ. ಋಷಿಮುನಿಯಾನ್ ಏನನು ಒರಿ ತೂದು ಕೈ ಮುಗ್ಗಿಡದಾನೆ ಕೈ ಮುಗಿಜಿಡದಾನೆ, ಏನನು ಒರಿ ತೂದು ತೆಲ್ತಿಡದಾನೆ ತೆಲ್ತಿಜೆಡದಾನೆ, ಎಂಕು ಒರಿ ಕೋಪ ಬರ್ಪಾಯಿಡದಾನೆ ಬರ್ಪಾಯಿಜೆಡದಾನೆ.
ಪ್ರಜ್ಞೆರ್ನಕ್ಲು ನಿಕ್ಲು ಅಂದ್
ಅತ ಮಾನ ಅಪಮಾನನು ಸಮಾನವಾದ ಸ್ವೀಕಾರ ಮಲ್ತದು.
ಹಾ
ಕೇವಲ ಒಂಜಿ ಲೋಕದ ಒಡ್ಡೆಪ್ಪು ಪನ್ಪಿನ ಒಂಜೇ ಕಾರ್ಯನ ಧ್ಯೇಯವಾದ ಮನಸ್ಸುಡದಿ ಒಂದು ಲೋಕಗೋಸ್ಕರ ಯಾಗ ಯಜ್ಞಾದಿ ಮಲ್ಪುನಂಚಿತನ ಋಷಿ ಮುನಿ ಯಾನ್.
ಹಾ ಅಂದ್
ಎನಡ ಯಾನು ಪನ್ಪಿನ ಭಾವ ಏಪಲ ಇಪ್ಪರ ಬಲ್ಲಿ ಮಾತಲ ಈಯೇ ಪನ್ಪಿನ ಭಾವ ಎನಡ ಇಪ್ಪೊಡಿತ್ತಡು.
ಹಾ ಹ್ಮ್
ಅಂಡ ಮೂಜಿ ಲೋಕಗು ಪೋನಗ ಅವಳು ಎಂಕ್ ಸತ್ಕಾರ ತಿಕ್ಕಜಿ ಪನ್ಪಿನ ಕಾರಣದಾತ್ರ ರಡ್ಡು ಕಡಿಟ ಶಾಪ ಕೊರಿಯ ನಿನ್ನ ತಿಗಲಗ ಬತ್ತ ದೊಂಕಿನಾಯ ಈ ಭೃಗುಮುನಿ.
ಹಾ
ಅಂಡ ಯಾನು ಪನ್ಪಿನ ಭಾವ ಎನಡ ಇತ್ತುಂಡು ಐಕ್ ಕುಡಂಜಿ ಕಾರಣ ವಾಯಿನಿ ಎನ್ನ ಕಾರದ ಅಡಿಟಿತ್ತನ ಚಿತನ ಒಂಜಿ ಲಾಂಛನ ಸಂಕಲ್ಪದ ಮಾತ್ರೊಡ್ದೆ ವಾ ಲೋಕಗು ಬಾರಂಡಲ ಸಂಕಲ್ಪ ಮಾತ್ರದ ಕೋಪನ ಚಿತನ ಸಾಮರ್ಥ್ಯ ಈ ಭೃಗುಮುನಿ ಕಿಟ್ಟಿತ್ತುಂಡು.
ಹ್ಮ್ ಹ್ಮ್ ಹಾ ಅವು ಪ್ರಪಂಚ ಅಂದ್
ಆ ಒಂಜಿ ಅಹಂಕಾರ ಎನಡ ಇತ್ತನ ಸತ್ಯ ಸ್ವಾಮಿ.
ಹಾ ಓ
ಇತ್ತ ಪಿದಡುಡೊಂದು ಯೋಚನೆ ಮಲ್ಪೊಡು ಕೆಚ್ಚಿದಾಯ ನಾಲು ಪಜ್ಜೆ ನಡಪುನಂಚಿತನ ಸಾಮರ್ಥ್ಯಲ ಇನಿ ಭೃಗುಮುನಿಟ ಇಜ್ಜಿ ತೆರಿಯುಂಡೆ
ಅಂದು ಹಾ ಹ್ಮ್
ಸೇರಡಾವಡೇನೇಕ್ ಸೇರ್ಪ ಒಂದಾಂಡ ನನ್ನ ಎನ್ನಡ ದಾಲ ಇಜ್ಜ.
ಹಾ ಹಾ ಭೃಗು ಮಹರ್ಷಿಲೆ ಒಂದು ಇಂಚನೇ ಆವಡೊಂದು ಸಂಕಲ್ಪ ಮಲ್ತಿನಾಯನೇ ಯಾನು ದಾಯ ಗೊತ್ತಾಂಡ ಪ್ರಪಂಚದ ಎಡ್ಡೆ ಪುಣೆ ಒರಿತೊಂದು ಐನೇ ಬುಲೆಪಾರ ಬಡದು ಏಪಲ ನಿಕ್ಕಲ್ನ ಜೀವನು ಪಣಕದಿದ್ದು ಪುನಃ ಪುನಕಲು ನಿಕ್ಕಲು ಅಂಚಿದ್ನಕಲ್ಡ ಈರೇ ಪಂಡಿಲೇಕನೆ ಏಪಲ ಯಾನೇ ಪಂಪಂಚಿನ ದುರಹಂಕಾರ ಭಾವನೆ ಬರ್ರನೆ ಬಲ್ಲಿ ಅಂಡ ತಾನೋ ಒಂಜಿ ಪೊರ್ತುಡು ಲಾಂಛನ ಒಂಜಿ ಪಾದದ ಅಡಿಟ್ಟು ಇತ್ತನೇರ್ದವರ ಯಾನೇ ಶ್ರೇಷ್ಠ ಪಂಪಂಚಿನ ಒಂಜಿ ಭಾವನೆ ಇತ್ತನ ತಪ್ಪತ್ತು ಆಂಡ ಐದು ಮಿಕ್ಕಿನಕ್ಲು ಏರ್ಲ ಇಚ್ಚೇರು ಪಂಪನ ದುರಹಂಕಾರ ಬತ್ತಿನೇರ್ದವರನೆ ದುಂಬುಗು ತೊಂದರೆ ಆಪುಂಡು ಪಂಪನ ದೃಷ್ಟಿಡೇ ಒಂದೊಂಜಿ ಯಾನ ನಾಟಕನ ಮಲ್ತಿನ ದಾಲ ಹತ್ತದೆ ಈ ಲಾಂಛನ ಈಡನೆ ಇತ್ತನ ನಾಡ ಪ್ರಪಂಚದ ಏಳಿಗೆನ ಬಯಕುನಂಚಿನ ಇರೆಗ್ ನನಮಿತ್ತಿಗೆ ಉತ್ಕರ್ಷಗೂ ಪೋಯರ ಸಾಧ್ಯ ಆವಂದು ಐಕು ಪಡದೆ ಐನು ಗೆಪ್ಪಡೊಂದು ನಿಗಾಂಡು ಮಲ್ತಿನ ಗೆತ್ತು ಬಿಡಿ ನನ ಇರೆಗ್ ದಾಲ ತೊಂದರೆ ಆಪುಜಿ
ಓ ಅಂದೆ ಹ್ಮ್ ಅಂದು ಸ್ವಾಮಿ. ಹಾ ಬಲ್ಲಿ ಹ ಅಂದು ಹ್ಮ್ ಹಾ ಪಡೆ ಒಂದಾಂಡ ಓ ಹಾ ಹ್ಮ್ ಹ್ಮ್ ಓಹೋ ದಾಲ ತೊಂದರೆ ಅಂಡ ಯಾನ ವೈಕುಂಟೊಡಿ ಪೊಡ ಎಂಕ ಬೋಡ್ಚ ಯಾನ ಮೂಲುಂತಾರ ಪುಂಡ
ತಾಯೇ ಇಚ್ಚಪ್ಪ ವೈಕುಂಠೋಡು ಬತ್ತಿನಾಕ್ಲಿಗೆ ಎಂಚಿನ ಬೋರ್ಡು ಅವು ವ್ಯವಸ್ಥೆ ಮಾತ್ರ ಉಂಟು.
ಆ ಮೂಲ ಇಪ್ಪೊಡ ಲಕ್ಷ್ಮೀನಾರಾಯಣ ನಿಗುಲತ್ತ ಪೋವಡು ಆಪುಜಿತ್ತೆ ಬೊಕ
ಇತ್ತ ಈರೆ ಇತ್ತ ಮೊಲ್ತದ ಬೇತೆ ಕೊಡಿಗೆ ಇರೆಗೆ ಬೋರ್ಡು ಪೋಯರ ಆಪುಜಿಂದತ್ತ ಈರ ಅಂಚನೆ ಪೋಪುನ ಬಡ್ಚಿ ಈರ್ನ ಗಣಸ್ತಿಗೆ ಈರ್ನ ಮಾನಾದಿಗೆ ಮರ್ಯಾದೆಗೆ ಸರಿಯಾದ ಗರುಡನ ಮಿತ್ತು ಕುಲ್ಲಾದು ಇರನ ಮಿತ್ತದ ಮಾರ್ಗೊಡನೆ ಕಡಪುಡ್ದು ಕೊರ್ಪೇನು.
ಹ್ಮ್ ಎಡ್ಡೆ ಬೇಲೆ ಆ ಎಕಡ್ದ ಬೊಕ ಏನನೇ ತೂವೊಂದುಳ್ಳಿ ದೇವರನ ತಿಗಲೆಗೆ ದೊಂಕಿ ಅತ್ತ ಹೊರ ಪಿದಾಯ ಬಲ ಇತ್ತವಲ್ಲ ಪೋದು ಆನ ಬೆರಿತ ಮಿತ್ತಿ ಯಾನು ಕುಲ್ಲಿ ಅಂದಾಂಡ ಓಲಾಂಡಲ ಸಮುದ್ರದಲ್ಪ ಪೋನಾಗ ಹೊರ ಇಂಚ ಮಲ್ತೆ ಅಂದಾಂಡ ರಾವೊಂದು ಪೋರಲೇ ನಡೆದ ಸಾಧ್ಯ ಕುಡಂಜಿ ಗುಂಡಿಗೆ ಪಾಡ್ರ ತೂಪುನ ದೇವರೇ ಇದು ಬೊಕ
ಹ್ಮ್ ಹಾ ದಾಯ ಗೊತ್ತಾಂಡ ಇಜ್ಜೆ ಇಜ್ಜಿ ಎನ್ನ ನಿರ್ದೇಶನ ಆಗ ಎನ್ನ ಆದೇಶ ಯಾನ ಆದೇಶ ಮಲ್ತನ ಮಾತ್ರ ಆಯ ಅಲ್ಪಡ್ದು ಬಂದು ಇಚ್ಚಿಂದ ತೂಪುನ ಮಾತ್ರ ಐಕ್ ಬೋಡಾದು ಇರೇಗ ನಡತೊಂದು ಪಯರ ಆಪುಜಿ ಬೇತೆ ವ್ಯವಸ್ಥೆ ಕೊಡ್ಚಿ ಯಾನೇ ಏರೊಂದು ಪೋಪುನಂಚಿನ ಗರುಡ ದೇವನ ಪುಗ್ಗೆಲ್ಲ ಮಿತ್ತು ಕುಲ್ಲುದು ಇದು ಮಿತ್ತುಡೆ ಆಕಾಶ ಮಾರ್ಗಡೆ ಪೋನಾಗ ಇರೇಗ ಕುಡೊಂದ್ ಸರ್ತಿ ಭೂಲೋಕದಂಚಿ ತೂಂದಂಡ ಒವು ಎಟ್ಟೆ ಹಾಳು ಪೂರ ಗೊತ್ತಾಪುಂಡು.
ಇತ್ತ ತೋಜು.
ಅತ್ತ.
ಎಕಡೆ ದಾಲ ತೋಜು ನಿಂತಿಜಿ ಯಾನಂದೊಂಜಿ ಬುಂಡ ಪಕ್ಕ ದಾಲ ತೋಜು ನಿಂತಿಜಿ ಇತ್ತ ತೆರಿಯನೊಂದುಲ್ಲೆ ಯಾನ ಪನ್ಪಿನ ದಾಲ ಇಜ್ಜಿ ಒರಿ ಬೇತೆನೇ ಉಲ್ಲೆ ಆಯ್ ಮಿತ್ತು ಕೊಲುದೆ ಅಂತ ಇಂಕ ಬೊಕ್ಕ ಗೊತ್ತಾಯ್ತು.
ಅಂಚ ನಡವಲ್ಪುನ ಬೊಡ್ಚಿ ಬತ್ತನ ಎನ್ನ ಉದ್ದೇಶ ಈಡೇರುಂಡು.
ಅಂದ.
ಏನಿಗೆ ಎಂಚಿನ ಪಣ ಗೊತ್ತಾಂಡ.
ನಾರದ ಮಹರ್ಷಿಗೆ ಉತ್ತರ ಕೊರಡತ್ತಯಾನೆ ಅಂಚಂದಂಡ.
ಗರುಡ ದೇವರ ಆಜ್ಞೆ ಮಲ್ತೆ ಆಯನ ಪುಗ್ಗೆಯಲ್ಲಿ ಹೋದ್ವಾಗ.
ಅಂದು ಏರುಂಡೆ. ಜಯ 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 ಜಯ.
ಒಂದು ನಾಟಕ.